ಇನ್ನೊಂದಿಟ್ಟು ನೆಲ ಹೋಗ್ತದೆ ನೆಳಿ ನೆಳಿ.
ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಳ್ಳಿಗಳ ಜವಾಬ್ದಾರಿ ಮತ್ತು ಆ ಒಂದು ಮಿನಿಸ್ಟರ್ ಮ್ಯಾಗ ಒತ್ತಡ ಹಾಕುವಂಥದ್ದು ನಿಮಗೆ ತಾಕತ್ತು ಹೆಚ್ಚೈತಿ ಮತ್ತು ನೀವು ವೋಟರ್ಸ್ ಅದಿರ. ಆ ಕಾರಣಕ್ಕೆ ಇಲ್ಲಿ ಮೀಟಿಂಗ್ ಕರೆದದ್ದು ಮತ್ತು ಹೆಚ್ಚಿನ ಒತ್ತಡವನ್ನ ಈ ಭಾಗದ ಜನತೆಯಿಂದ ಮಂತ್ರಿಗಳ ಮ್ಯಾಗ ತರಬೇಕು ಅನ್ನೋ ಉದ್ದೇಶಕ್ಕೆ ಇಲ್ಲಿ ಮೀಟಿಂಗ್ ಕರೆದದ್ದು. ಮತ್ತು ಇಲ್ಲಿಂದನ ನಾವು ಎಲ್ಲ ಒಂದು ಏನು ಕಾಂಗ್ರೆಸ್ ಮುಖಂಡರದಿರಿ, ಹಿರಿಯರದಿರಿ, ಎಲ್ಲರೂ ಕೂಡ ಕೂಡ್ಕೊಂಡ ಒಂದು ನಮ್ಮ ಮಂತ್ರಿಗಳ ಮ್ಯಾಗ ಒತ್ತಡ ತಂದು ಈ ಕೆಲಸ ಮಾಡ್ಬೇಕಾಗಿತ್ತು. ಯಾಕಂದ್ರೆ ಸಿದ್ದು ಕೊಣ್ಣೂರವರ ಹಿಂದಿನ ಒಂದು ಏನು ಕೆಲಸ ಮಾಡಬೇಕಾಗಿತ್ತು ಆ ಕ್ಷೇತ್ರದಿಂದ ಕೆಲವೊಂದು ಏನು ಈ ಹಳ್ಳಿಗಳನ್ನ ಹಾಕಿ ನಕಾಶೆ ಮಾಡಿ ಎ ಸಿ ಅವ್ರ ಜೊತೆ ಮಾತಾಡಿ ಮಾಡೋದನ್ನು ಅವ್ರ ತಾಕತ್ತಿನ ಪ್ರಕಾರ ಅವ್ರು ಮಾಡ್ಯಾರ. ಅಂದ್ರೆ ಮುಂದೆ ಏನು ಮಾಡ್ಬೇಕಾಗಿತ್ತು ಅಂದ್ರೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಒಳಗಿರೋರು ಮಾಡ್ಬೇಕು, ವಿಧಾನಸೌಧದಾಗ ಇದ್ದವ್ರ ಕೆಲಸ. ಆ ಕಾರಣಕ್ಕಾಗಿ ಮಂತ್ರಿಗಳು ಅವರು ಸೀನಿಯರ್ ಅದಾರ, ಹಿಂದೂ ಕೂಡ ಒಂದು ವಿಶೇಷ ತಹಸೀಲ್ದಾರ್ ಆಗ್ಲತ್ತ ಕಳಿಸಿದ್ರು ಅವ್ರ ಪತ್ರವನ್ನ. ಮುಂದುವರೆಸಲಿಲ್ಲಕ್ಕಾಗಿ ಆ ಮೂವತ್ತು ವರ್ಷ ಮಾತು ಉಳ್ದೈತಿ. ಆ ಕಾರಣಕ್ಕೆ ಇವತ್ತಿನ ದಿನ ಕಂದಾಯ ಒಂದು ಕಾರ್ಯದರ್ಶಿ ತನಕ ನಮ್ಮ ಲೆಟರ್ ಹೋಗೈತಿ. ನಮ್ಮ ಡಿ ಸಿ ಅವರು ಎ ಸಿ ಅವರು ಕೂಡ್ಕೊಂಡು ನಕಾಶಿ ತಯಾರು ಮಾಡಿ ಅದನ್ನ ಕಂದಾಯ ಕಾರ್ಯದರ್ಶಿಗಳ ಮಟ್ಟಕ್ಕೆ ಹೋದಾರ. ಈಗ ಅದನ್ನ ಕ್ಯಾಬಿನೆಟ್ಗೆ ಬಂದು ಕಂದಾಯ ಸಚಿವರು ಮತ್ತು ಅಲ್ಲಿ ನಮ್ಮ ಪರವಾಗಿ ಮಾತಾಡಿ ಕ್ಯಾಬಿನೆಟ್ದಿಂದ ಮು ಅದನ್ನು ಮುಕ್ತಗೊಳಿಸಿ ತಾಲೂಕಾ ಘೋಷಣೆ ಆಗೋದು ಎರಡು ಹಂತಗಳು ಉಳ್ದಾವ. ಅದು ಈಗ ಅಧಿಕಾರಿಗಳ ಮಟ್ಟದಿಂದ ಮಂತ್ರಿಗಳ ಮಟ್ಟಕ್ಕೆ, ಮುಖ್ಯಮಂತ್ರಿಗಳ ಮಟ್ಟಕ್ಕೆ ಇರುವುದರಿಂದ ಮಂತ್ರಿಗಳ ಒತ್ತಾಯ ಮಾಡಿ ಈ ಕೆಲಸ ಮಾಡಬೇಕಾಗಿದೆ. ಮಂತ್ರಿಗಳ ಮ್ಯಾಗ ಒತ್ತಾಯ ತರುವಂಥ ಕೆಲಸ ಬೆಳಗಲಿ ಗ್ರಾಮಸ್ಥರು ಮತ್ತು ಉಳಿದ ಅಕ್ಕಿಮಾಡಿ, ನಾಗರಾಳ, ನಮ್ಮ ಐದು ಹಳ್ಳಿ ಏನದಾವ, ಮಾಲಾಪುರ, ಮಿಂಜಿ, ಈ ಹಳ್ಳಿಯ ಜನ ಮತ್ತು ಮುಖಂಡರು ಇದಕ್ಕೆ ಹೆಚ್ಚಿನ ಸಪೋರ್ಟ್ ಕೊಡಬೇಕಾದ ಅಗತ್ಯ ಐತಿ. ಆ ಕಾರಣಕ್ಕೆ ತಮ್ಮಲ್ಲೆಲ್ಲ ನಾವು ವಿನಂತಿ ಮಾಡ್ಕೋತೀವಿ. ತಾಲೂಕು ಹೋರಾಟಗಾರ ಸಂಗಪ್ಪಣ್ಣ, ಕರಿಯಪ್ಪಣ್ಣವರು ಎಲ್ಲರೂ ಕಾರ್ಯಾಧ್ಯಕ್ಷರು, ಅಧ್ಯಕ್ಷರು ಇವರು ಇದಾರೆ. ಅವ್ರ ಪರವಾಗಿ ತಮ್ಮಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಮೊದಲಾದರೂ ಕೂಡ ಹೋರಾಟದಲ್ಲಿ ಬೆಳಗಲಿ ಮಂದಿ ಬಹಳಷ್ಟು ನಿರಂತರ ಎಲ್ಲ ವಾರ್ಡಿನಿಂದ ಬಂದು ಭಾಗವಹಿಸಿರಿ. ಈಗೂ ಕೂಡ ಮುಂದೆ ಏನು ನಡೀತೈತಿ ಹೋರಾಟ ಮತ್ತು ಏನು ಒತ್ತಡ ತರಬೇಕಾಗೈತಿ ಸರ್ಕಾರದ ಮ್ಯಾಗ, ಅದಕ್ಕೆ ಎಲ್ಲ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಪಾಲ್ಗೊಳ್ಬೇಕು. ಈ ಒಂದು ಹೋರಾಟಕ್ಕೆ ತಾವು ಒಂದು ಹೆಚ್ಚಿನ ಬಲ ತುಂಬಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ. ಆ ಕಾರಣಕ್ಕಾಗಿ ಈಗಾಗಲೇ ಮಂತ್ರಿಗಳಿಗೆ ನಾವು ಯಲ್ಲನಗೌಡರು ಹೇಳಿದ್ರು, ಎಲ್ಲ ವಿಷಯ ಈಗಾಗಲೇ ನಿಮ್ಗೆ ಹೇಳ್ಯಾರ. ಆ ಕಾರಣಕ್ಕೆ ಇನ್ನೂ ಆದರೂ ಅದು ತಾರೀಖು ಸಿಕ್ಕಿಲ್ಲ ನಮ್ಗೆ. ತಾರೀಖು ಸಿಕ್ಕಿಲ್ಲ ಅಂದ್ರೆ ಅವ್ರು ದಿಲ್ಲಿಯಾಗದಾರ ಅಂತ ಈಗ ಹೇಳಿದ್ರು. ಆ ಕಾರಣಕ್ಕೆ ಅವ್ರು ಬಂದ ಮ್ಯಾಗ ಏನು ತಗೋತಾರೋ ಬಿಡ್ತಾರೋ ಗೊತ್ತಿಲ್ಲ. ನಮ್ಮ ಹೋರಾಟಗಾರ ನಿರ್ಣಯ ಏನೈತಿ, ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು, ಇಲ್ಲಿಂದನ ಸರ್ಕಾರಕ್ಕೆ ಹೆಚ್ಚಿನ ಒತ್ತಡ ತರಬೇಕು ಅನ್ನೋದೈತಿ. ಆ ಕಾರಣಕ್ಕೆ ಇಲ್ಲಿ ಚರ್ಚೆ ಮಾಡ್ತೀವಿ. ಇನ್ನೂ ಒಂದು ಮಾಲಿಂಗಪುರದಾಗೂ ಮೀಟಿಂಗ್ ಮಾಡಿ ಈ ಒಂದು ಹೋರಾಟವನ್ನು ಗಟ್ಟಿಯಾಗಿ ಸರ್ಕಾರಕ್ಕೆ ಮುಟ್ಟುವ ರೀತಿಯಲ್ಲಿ ಆಗಬೇಕು ಮತ್ತು ಸರ್ಕಾರದ ಪ್ರತಿನಿಧಿಗಳೇ ಬಂದು ಈ ಹೋರಾಟಕ್ಕೆ ಒಂದು ಏನು ಭರವಸೆ ಕೊಡ್ತಾರೋ, ನಮ್ಮ ಕೆಲಸ ಮಾಡಿ ಕೊಡ್ತಾರೋ ಅನ್ನೋದು ಗಟ್ಟಿಯಾದ ಭರವಸೆ ಕೊಡ್ತಕ್ಕ ಹೇಳಂಗಿಲ್ಲ. ಮತ್ತು ಮುಖ್ಯಮಂತ್ರಿಗೆ ನಮ್ಮನ್ನು ಹೋದವ್ರು ಭೇಟಿ ಮಾಡಿಸ್ಲೇಬೇಕು ಈ ಸಲ ಅನ್ನೋ ಒಂದು ಗಟ್ಟಿ ನಿರ್ಧಾರದ ಹೋರಾಟ ಮಾಡೋರ್ದು. ಆ ಕಾರಣಕ್ಕಾಗಿ ಈ ನಡೆಯುವಂಥ ಹೋರಾಟ ಏನೈತಿ ಒಂದು ಗುರಿ ಮುಟ್ಟಬೇಕಾಗಿತ್ತು. ಅದಕ್ಕೆ ಎಲ್ಲರೂ ಕೂಡ ಬದ್ಧರಾಗಿ ಇಲ್ಲಿ ನಾವು ಈ ಒಂದು ಹೋರಾಟವನ್ನ ಒಂದು ಏನು ಸರಿಯಾದ ದಿಕ್ಕಿನ ತೊಯ್ಬೇಕು. ಅವ್ರು ಎಬ್ಸಿರು ಇವ್ರು ಎಬ್ಸಿರು ಆದಾತು ಲೇಟ್ ಹಾಕೋತ ಹೋಗೋದು ನಡೆದೈತಿ. ಒಂದು ಕೆಲಸ ಆಗೈತಿ ಅಂದ್ರು ಒಂದು ಹಂತಕ್ಕೆ ಅಷ್ಟ ಬಂದು ಅಲ್ಲಿ ನಿಂತೈತಿ. ಈಗ ನಿಂತದ್ದನ್ನ ಅದಕ್ಕೆ ಒತ್ತಡ ತಂದು ಮುಂದೆ ಹಾಕೋದು, ಆ ಕಾಗದ ಪತ್ರಗಳನ್ನ ಮುಂದೆ ಕ್ಯಾಬಿನೆಟ್ ತಗೊಂಡು ಹೋಗೋದು, ಮುಖ್ಯಮಂತ್ರಿಗಳು ಮನವೊಲಿಸುವ ಕೆಲಸಗಳು ಆಗಬೇಕಾದದ್ದು ಮಂತ್ರಿಗಳು ಮಾಡಬೇಕು. ಅದ್ರ ಜೊತೆ ಎಲ್ಲ ಮುಖಂಡರು ಕೂಡ ಭಾಗವಹಿಸಿ ಕೆಲಸ ಮಾಡಬೇಕಾದೈತಿ. ಈಗಾಗಲೇ ನಾವು ನಮ್ಮ ಎಲ್ಲ ಜನಪ್ರತಿನಿಧಿಗಳನ್ನು ಭೇಟಿಯಾಗು, ನಮ್ಮ ಶಾಸಕರು ಅವರ ನಮ್ಮ ಗಂಗಾಧರ್ ಅವರು ಅಲ್ಲಿ ಭೇಟಿಯಾಗಿ ಒಬ್ಬ ಕಾರ್ಯದರ್ಶಿಗಳನ್ನ ಭೇಟಿ ಆದಾಗ ಅವರು ಎಲ್ಲ ನಿಮ್ಮ ಜನಪ್ರತಿನಿಧಿಗಳ ಲೆಟರ್ಗಳು ಬೇಕು ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರು. ಅದೇ ಪ್ರಕಾರ ನಮ್ಮ ಶಾಸಕರು ಕೂಡ ತಮ್ಮ ನಮಗೆ ಏನು ಬೇಕಾಗೈತೆ ಆ ಪ್ರಕಾರ ಸಪೋರ್ಟಿಂಗ್ ಲೆಟರ್ ಕೊಟ್ಟಾರ. ಅದೇ ಪ್ರಕಾರ ಈಗ ನಾವು ನಮ್ಮ ಎಲ್ಲ ಒಂದು ಜನಪ್ರತಿನಿಧಿಗಳು ಸುನೀಲ್ ಗೌಡ ಪಾಟೀಲ್ ಆಗಲಿ, ಪೂಜಾರಿ ಅವರಾಗಲಿ, ನಿರಾಣಿ ಅವರಾಗಲಿ, ಅಂದ್ರೆ ಬೇರೆ ಬೇರೆ ಕ್ಷೇತ್ರದಿಂದ ಅವ್ರು ಬರ್ತಾರೆ. ನಮಗೆ ಅವರು ಎಲ್ಲ ಬೆಂಬಲ ಪತ್ರವನ್ನು ಕೊಡೋಕ್ಕೂ ಒಪ್ಪ್ಯಾರು ಮತ್ತು ಅವ್ರಿಗೂ ಕೂಡ ನಾವು ವಿಧಾನಸೌಧದಲ್ಲಿ ಪ್ರಶ್ನೆ ಮಾಡೋಕ್ಕೂ ಹೇಳಿವು. ಆದ್ರೆ ಆಡಳಿತ ಪಕ್ಷದವರಾದಂಥವ್ರು ಮನಸ್ಸು ಮಾಡಿ ಅದನ್ನ ಕೆಲಸ ಮಾಡಬೇಕಾದದ್ದು ಜವಾಬ್ದಾರಿ ಇರ್ತೈತಿ. ಅದಕ್ಕೆ ಅವ್ರ ಮ್ಯಾಗ ನಾವು ಹೆಚ್ಚಿನ ಒತ್ತಡ ತರಬೇಕು. ಮತ್ತು ಇಲ್ಲಿಯವರು, ಈ ಸುತ್ತಮುತ್ತಿನ ಹಳ್ಳಿಯವರು, ಮುಧೋಳ ಮತಕ್ಷೇತ್ರ ಸಂಬಂಧಪಟ್ಟವರು ಹೆಚ್ಚಿನ ಕೆಲಸ ಮಾಡಬೇಕಾಗೈತಿ. ಮತ್ತು ಹೆಚ್ಚಿನ ಒತ್ತಡ ತರಾಕ ನಮ್ಮೊಂದಿಗೆ ಅವರು ಕೂಡ ಹೆಚ್ಚಿನ ಬೆಂಬಲ ಕೊಟ್ಟು ಬಂದ್ರಿ ಅಂದ್ರೆ ಈ ಕೆಲಸ ಆಕೈತಿ. ಆ ಕಾರಣಕ್ಕೆ ತಾವೆಲ್ಲರೂ ಬಂದು ಇದಕ್ಕೊಂದು ಹೆಚ್ಚಿನ ಬಲ ತುಂಬಿ ನಾಳೆ ನಾವು ಮಾಲಿಂಗ್ಪುರದಾಗ ಏನು ಹಮ್ಮಿಕೋತೀವೋ ಆ ಚಳವಳಿಗೂ ಕೂಡ ತಾವು ಹೆಚ್ಚು ಬೆಂಬಲ ಕೊಡಬೇಕು. ಇಲ್ಲಿ ನಾವು ಹೋರಾಟವನ್ನ ಒಂದು ಉಗ್ರವಾದ ರೀತಿಯಲ್ಲಿ ಮಾಡಬೇಕಾದ ಅವಶ್ಯಕತೆ ಐತಿ. ಯಾಕಂದ್ರೆ ಇವತ್ತಿನ ತನಕ ಒಟ್ಟು ಅದು ಹಂಗೆ ನಡ್ದೈತಿ. ಶಾಂತಿ ಶಾಂತಿ ಅಂದ ಹೊಂಟಿವು, ಅದು ಯಾಕೋ ಆಗೋಲ್ತು. ಇನ್ನು ಕ್ರಾಂತಿಗೆ ನಾವು ಹೆಜ್ಜೆ ಇಟ್ಟಾಗನ ಅದೇನೋ ಒಂದು ರೂಪಕ್ಕೆ ಬರ್ತೈತಿ ಅನ್ನುವಂಥ ಹಂತಕ್ಕೆ ಬಂದೈತಿ. ಅದಕ್ಕೆ ಎಲ್ಲಕ್ಕೂ ಸಜ್ಜಾಗಿ ಈ ಒಂದು ರಿಸಲ್ಟ್ ತರುವಂಥ ಕೆಲಸಕ್ಕೆ ನಾವು ಬದ್ಧರಾಗಬೇಕಾಗೈತಿ. ಎಲ್ಲ ನಾವು ಎತ್ತಿನ ಗಾಡಿ ತೊಗೊಂಡು ರೈತರು ಬರಬೇಕು, ಉಳಿದವ್ರು ವ್ಯಾಪಾರಸ್ಥರು ಬರಬೇಕು, ಎಲ್ಲರೂ ಏನೈತಿ ಸಾರ್ವಜನಿಕರು ಒಗ್ಗಟ್ಟಾಗಿ ಎಲ್ಲ ಹಳ್ಳಿಗಳ ಜನರು ಇನ್ನಷ್ಟು ನಾವು ಜಾಗೃತಗೊಳಿಸಿ ಅವ್ರನ್ನ ಕರ್ಕೊಂಬಂದು ಹೋರಾಟದಾಗ ಪಾಲ್ಗೊಳಿಸಿ ಯಶಸ್ಸನ್ನು ತರಕ ಹೆಚ್ಚಿನ ಒಂದು ಪ್ರಯತ್ನ ಮಾಡೋಣ ಮತ್ತು ಯಶಸ್ಸು ಪಡೆಯೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.